ಹೊಡಿ ಶಾವ್ಗ್ಯಾಗ ಮಜ್ಜಿಗಿ, ಈ ರಾಮಾಚಾರಿ ಮುಟ್ಟೋ ಗಂಡು ಇನ್ನೂ ಹುಟ್ಟಿಲ್ಲ, ಎಂದೆಂದೂ ಹುಟ್ಟಲ್ಲ. ಆ ಭೀಮನ ಬಲದವನು ಈ ಇಂಡಿಯಾ ಮಗ ನಾನು. ಏ ಕೊಹ್ಲಿ, ಇಷ್ಟು ಚಿಕ್ಕ ವಯಸ್ಸಿನಾಗ I C C international cricket council ಇದರ ಚೇರ್ಮನ್ ಆಗ್ಬೇಕಂದ್ರ ಬಹಳ ಮೀಟರ್ ಬೇಕ. ನನ್ನ ಕಡೆಯಿಂದ ತಗೋರಿ, ಫುಲ್ ಪಾರ್ಟಿ ಮಾಡ್ರಿ.
哎呦我的妈！
ಅಯ್ಯೋ ಶಿವನೇ, ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ? ಅಲ್ಲೋ ಬಾಬರ, ಆ ಇವರು ಬರೇ B C C I chairman ಇದ್ದಾಕರ ಈ ಒನ್ ಡೇ ವರ್ಲ್ಡ್ ಕಪ್ ಅವ್ರಿಗೆ ಹೆಂಗ ಬೇಕ ಹಂಗ ಶೆಡ್ಯೂಲ್ ಮಾಡಿ ನಾವ್ ಅವ್ರ ಗ್ರೌಂಡ್ನಾಗ ಮ್ಯಾಚ್ ಇಟ್ಟುಕೊಂಡಿದ್ರ. ಈಗ I C C chairman ಆಗಿಬಿಟ್ಟಾರು, ಎಲ್ಲಿ ಬೇಕಾದ್ರೂ ಮ್ಯಾಚ್ ಇಟ್ಕೊಂಡು ಏನ್ ಬೇಕಾದ್ರೂ ಮಾಡ್ತಾರ. ಓ ಯಪ್ಪ ಇವ್ರು. ಹಾ ಹಾ ವೆಂಕಟರಮಣ ಗೋವಿಂದ ಗೋವಿಂದ. ಏ ಪ್ಯಾಟ್ ಕಮಿನ್ಸ್, ಇನ್ ಮುಂದ ನಮ್ಗೆ ಏನ ಉಳಿಗಾಲ ಇಲ್ಲ ಬಿಡುಪ್ಪ. ಯಾಕಂದ್ರ ಅದ್ರಾಗ ಇವ್ರು ರೋಹಿತ್ ಕೊಹ್ಲಿ ಇವ ಜೈಶಾ ಫುಲ್ ಕ್ಲೋಸ್ ಫ್ರೆಂಡ್ ದೋಸ್ತ ಆಗಿಬಿಟ್ಟಾರಪ್ಪ. ಈಗ ಚಡ್ಡಿ ದೋಸ್ತ್ರ. ಮತ್ ಇವ ಚೇರ್ಮನ್ ಇವ್ರಿಬ್ರು ಹೆಂಗ್ ಹೇಳ್ತಾರ ಹಂಗ ಕೇಳವು, ಮತ್ತ ಕೊಹ್ಲಿ ರೋಹಿತ್ ಹೆಂಗ್ ಹೇಳ್ತಾರ ಹಂಗ ಕೇಳವ ಅಂತ ಬಳಕ ಇವ್ರು ಏನ ನಮಗ ಏನ ಮುಂದ ಬದುಕಾಕ ಬಿಡಂಗಿಲ್ಲ ಅನಸ್ತದ.
哎呦我的妈！
ಆಹಾ, ಯಾಕೋ ಬಾಬರ ಡಾಂಬರ ಮುಕುಳಿ ಉರಿಲಾಗತ್ತೇನ ಸಣ್ಣಗೆ? ಕೇಳ್ಬೇಕ, ನಮ್ಮ ಮಾತು ಕೇಳಲೇಬೇಕು. ಯಾಕಂದ್ರ I C C ಅಲ್ಲ, ಅವ್ರ ಅಪ್ಪನ ಮಾತು ಕೇಳ್ಬೇಕ ನಮದ. ನಮ್ಮ ಹವಾನ ಹಂಗ ಐತಿ. ಆ ಯಾಕತ್ ಕೇಳ, ಚಾಂಪಿಯನ್ ಟ್ರೋಫಿ ನಿಮ್ಮ ದೇಶ ಒಳಗೆ ಇಟ್ಟುಕೋಬೇಕಂತ ಬಾಳ ಹಾರಾಡಕತ್ತಿದ್ರಿ ನೀವು. ಆದ್ರ ಏನ್ ಮಾಡುದ, I C C chairman ನಮ್ಮ ದೋಸ್ತ ಆಗ್ಯಾನೀಗ. ನಾವ್ ಹೇಳ್ದಂಗ ನೀವ್ ಕೇಳ್ಬೇಕಲ್ಲೇ, ಇಲ್ಲಿಕಂದ್ರ ಬ್ಯಾನ್ ಮಾಡಿ ಒಗದ್ ಬಿಡ್ತೇವ್ ನೋಡ್ ನಿಮ್ಮ ಟೀಮ್.
哎呦我的妈！
ಏ ಕೊಹ್ಲಿ, ದಂಡಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಇನ್ನ ಈ ಕರಿಮಾರಿ ಬಾಬರ ಡಾಂಬರ್ ಗೋಳಿಗೆ ಅಂಜುದ? ಬಿಡು, ಬರ್ಲಿ. ಅವ್ರು ಇದ್ರ ಏನ್ ಕಿಸಿ ಅವ್ರ ಅದಾರ ಇಲ್ಲಿ. ಆ ಬ್ಯಾನ್ ಮಾಡೋದ್ ಬೇಡ, ಅವ್ರ ಇದ್ರ ನಮಗ ಮಜಾ. ಆ ಮುಂದಿನ ಪ್ಲಾನ್ ಏನ್ರೀಪ ಜೈ ಶಾ ಅವ್ರ ನಿಮ್ಮದು?
哎呦我的妈！
ನೋಡ ಜೈ ಶಾ, ನಾ ಕೋಚರ್ ಆಗಿ ಒಂದ್ ಮಾತ್ ಹೇಳ್ತೀನಿ ಕೇಳ. ಈ ಚಾಂಪಿಯನ್ ಟ್ರೋಫಿ ಏನೈತ್ ನೋಡ, ಆಸ್ಟ್ರೇಲಿಯಾ ಒಳಗೆ ಇಟ್ಟು ಬಿಡುನು. ಯಾಕತ್ ಕೇಳ, ಈ ಹಡ್ಸಿ ಮಕ್ಕಳು ನಮ್ ಇಂಡಿಯಾಕ್ ಬಂದು ಇವ್ರು ಒನ್ ಡೇ ವರ್ಲ್ಡ್ ಕಪ್ ಹೊಡ್ಕೊಂಡ್ ಹೋಗ್ಯಾರ. ನಾವು ಅವ್ರ ದೇಶಕ್ಕೆ ಹೋಗಿ ಚಾಂಪಿಯನ್ ಟ್ರೋಫಿ ಹೊಡ್ಕೊಂಡ್ ಬರ್ಬೇಕಂದ್ರ ಬರ್ಬೇಕ. ಅವ್ರು ಎಷ್ಟು ತಿಂಡಿ ಮಕ್ಕಳು ಅದಾರ, ಅವ್ರಕ್ಕಿಂತ ಡಬಲ್ ತಿಂಡಿ ಮಕ್ಕಳು ನಾವ್ ಅದೇವ್ ಅಂತೇಳಿ ಅವ್ರಿಗೆ ತೋರಿಸ್ಬೇಕಾಗೈತಿ. ಏನಂತೀರಿ ನೀವ್ ಇದಕ್ಕ? ಆ ಹೌದಾ ಹುಲಿ, ಇದಪ್ಪ ನಮ್ಮ ಗೌತಮ ಗಂಭೀರ ಅಂದ್ರ ಏನ್ ಬಿರ್ಸ ಮಾತಾಡ್ದೆ ಮಾರ್ರೆ ಒಯ್ದ. ಏ ಕೊಹ್ಲಿ, ರೋಹಿತ, ಜೈಶಾ ಒಟ್ರು ಕೂಡಿ ಹಂಗ ಪ್ಲಾನ್ ಮಾಡಿಬಿಡುನ, ಅವ್ರ ದೇಶಕ್ಕೆ ಹೋಗಿ ಚಾಂಪಿಯನ್ ಟ್ರೋಫಿ ಹೊಡ್ಕೊಂಡ್ ಬಂದ್ ಬಿಡುನ ಅಂತ ತಲಿ ಮ್ಯಾಲೆ ಇಟ್ಟುಕೊಂಡ ಇಂಡಿಯಾ ಇಂಡಿಯಾ ಅನ್ಕೋತ ಈಗ ಸದ್ಯ ನಮಗ ಫುಲ್ ಹೊಸ ಆಗ್ಯಾವು. ಮೊದಲು ಬರ್ರಿ ಪಾರ್ಟಿ ಮಾಡೋಣ. ಆ
有人。